ಅಲ್ಕಣತ್ತಮ್ಮ, ಇಲ್ಲಿಗೆ ಯಾಕೆ ಕರ್ಕೊಬಂದೆ ಇವತ್ತ? ಏ, ಮನೇಲಿ ಹೇಳಿಲ್ಲೇನ್ರಿ, ಅಲ್ಲೆಲ್ಲ ಧೂಳಾಗಿರ್ತದೆ, ಹೋಗಿ ಅವಾಗವಾಗ ಕ್ಲೀನ್ ಮಾಡ್ಕೊ ಬರ್ಬೇಕು ಅಂತವ. ಹಂಗೆ ಬಿಟ್ರೆ ಪಾಳ್ಬಿದ್ದ ಮನೆ ಆದಂಗೆ ಆಗಕ್ಕಿಲ್ವೇ? ಜಾಡು ಪಾಡು ಕಟ್ಕೊಂಡು ಅವಾಗ ಬಂದು ನೀಟ್ ಮಾಡ್ಬಿಟ್ಟು ಹೋದ್ರೆ ತಾನೇ. ಹೂ ಕಣಪ್ಪ, ಮನೇನ ತಕೊಂಡ್ ಮೇಕೆ ನೀಟಾಗಿ ಇಕ್ಕತ್ತಾ ಇರ್ಬೇಕು ಅವಾಗ ಹೋಗಿ ಬಂದು. ಇಲ್ಲ ಯಾರು ಆಳ್ಗಳಿಸ್ಬೇಕು. ಆಳ್ಗಳಿಸ್ತಾನ ಅಂದರೆ ಸುಮ್ಕೆ ಖಾಲಿ ಮನೆಗೆ ಅಂತಕ್ಕೆ ಅಂತವ. ನಮಗೂ ಏನೇನು ಕೆಲಸ, ಮನೇಲಿ ಇರ್ತೀವಲ್ಲ, ತಗೋ. ಆಗೀಗ ಬಂದು ಧೂಳು ದುಂಬು ಹೊಡೆದ್ಬಿಟ್ಟವ್ರೆ ಮನೆ ಅಚ್ಚುಕಟ್ಟಾಗಿರ್ತದೆ, ಯಾವಾಗ ಬೇಕೋ ಅವಾಗ ಬರ್ಬೋದು ಕಣ. ಹೂ ಕಣತ್ತಮ್ಮ, ನನಗೂ ಹಂಗೆ ಅನ್ಸ್ತದೆ. ಅದಕ್ಕೆ ಮಾವ ಇಂತವ ಒಂದು ವಿಷಯ ಮಾತಾಡೋಣ ಅನ್ಕೊಂಡಿವ್ನಿ. ನಾವು ಯಾಕೆ ಈ ಮನೆಯ ಬಾಡಿಗೆಗಾನ ಕೊಡಬಾರ್ದು? ಓ, ಒಳ್ಳೆ ಸಂದ ಕೇಳಿರಿ, ಹಳ್ಳಿಲಿ ಬಾಡಿಗೆ ಕೊಡದೆ ಯಾರು ಬಂದರು? ಏ, ಯಾರು ಬರಲಿ ಬಿಡಲಿ, ಸುಮ್ಕಿರ ಹುಡುಗರ, ಬಾಡಿಗೆಗಂತೆ ಬಾಡಿಗೆಗೆ. ಈಗೇನು ಕಮ್ಮಾಗಿರೋದು ಬಾಡಿಗೆ ತಗೊಳೋದಕ್ಕೆ? ಅದು ಅಲ್ಲದೆ ಇಷ್ಟು ಚಂದಾಕಿರೋ ಮನೆ ಬಾಡಿಗೆ ಕೊಟ್ಟರೆ ಆಳ್ಗಿಳಾದರೆ ಏನು ಮಾಡೋಣ? ನೋಡಿದವ್ರು ಏನಂತಾರೆ? ಮನೆ ತಕೊಂಡ್ರು ನಮಗೆ ಅಂದ್ಬಿಟ್ಟು ಬಾಡಿಗೆ ಕೊಟ್ಟರು, ಏನು ಬರುವ ಏನು ಅನ್ನಕ್ಕಿಲ್ವೇ? ನೀವು ಹೇಳೋದು ದಿಟ, ನಿಮ್ಮ ಮನೆಯವರ ಆಗಾಗ ಬಂದು ಹಿಂಗೆ ಧೂಳು ಹೊಡೆದ್ಬಿಟ್ಟು ಹೋಗ್ರಿ. ಹೌದು, ಕಿಸರು ನೆಂಟರು ಯಾಕೆ ಬರಲಿಲ್ಲ? ಇವಾಗ ಕರೆದೆ, ಅವ್ರಿಗೇನೋ ತಲೆನೋವಂತೆ, ಅದಕ್ಕೆ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಮನಿಕೊಂಡ್ಲು. ನಾವು ಕರೆಯೋಕ್ಕೇನು ಹೋಗಲಿಲ್ಲ. ಸತೀಶ, ನಾನು ನಿನ್ನ ಕೂಟ ಏನೋ ಮಾತಾಡ್ಬೇಕಿತ್ತು ಕಣೋ. ಈ ಮನೆಯ ನೀನು ಹೇಳಿದ ಮೇಕೆ ಯೋಚನೆ ಬರ್ತದೆ. ಸುಮ್ಕೆ ಖಾಲಿ ಮನೆ ಬಿಟ್ಟು ಇಷ್ಟು ದೊಡ್ಡ ಮನೆ ಒಂದು ದೀಪ ಹಚ್ಚಿದಂಗೆ ಹಗಲು ರಾತ್ರಿ ಇಂದಿರ ಏನೋ ಅಪರೂಪಕ್ಕೆ ಬರ್ತೀವಿ, ಕ್ಲೀನ್ ಮಾಡ್ಬಿಟ್ಟು ಹೋಗ್ತೀವಿ. ಹಂಗನ್ಬಿಟ್ಟು ಮನೆ ಖಾಲಿ ಬಿಟ್ಟಿರೋದೇನು ಚಂದ? ಅದಕ್ಕೆ ನಾವೇ ಬರೋಣ ಅಂತಿದ್ಯೋ? ಓ, ಒಳ್ಳೆ ಮಾತಿಲ್ದೆ, ಆ ಮನೆ ಬಿಟ್ಟು ಬರೋದೆ? ಅದು ನಮ್ಮ ಹಿರಿಕರು ಬಾಳಿ ಬದುಕಿರೋ ಮನೆ, ಅದನ್ನು ಬಿಡೋಕ್ಕಾಗತ್ತೆ? ಹಂಗಲ್ಲ ಕಣೋ. ಇನ್ನೇನು ಯೋಚನೆ ಆತಮ್ಮ? ಏ ಸಸಿ, ಈಗ ಹೆಂಗಿದ್ರು ನಿಮ್ಮ ಮಾವ ನಮ್ಮ ಪವಿಗೆ ಮದುವೆ ಮಾಡಿ ನಮ್ಮನೇಲೆ ಮಡಿಕೊಳ್ಳೋಣ ಅಂತವ್ರಲ್ಲ. ಈಗ ನಮ್ಮನೆ ಅಂದರೆ ಈ ಮನೆಯು ನಮ್ಮದೇ ಅಲ್ವೇ? ಅವ್ರನ್ನ ಅಲ್ಲಿ ಒಟ್ಟಿಗಿಸ್ಕೊಳ್ಳೋ ಬದಲ ಈ ಮನೆಯಾಗ ಅವ್ರನ್ನ ಇಸ್ಬಿಟ್ಟು ನಾವಲ್ಲಿದ್ದರೆ ಅವಳು ಹೋಯ್ತಾ ಬರ್ತಾ ಇರ್ತಾಳೆ, ನಮ್ಮ ಮನೆಗೆ ಅವರೇ ನಂಗೂ ಇರ್ತದಲ್ಲ. ನೀನು ಹೇಳೋದು ಸರಿ ಕಣತಮ್ಮ, ಆದರೆ ನಿಮ್ಮ ಯಜಮಾನಪ್ಪಂದು ಏನು ಗೊತ್ತೇ, ಮಗಳು ಕಣ್ಣು ಮುಂದೆಲ್ಲೇ ಇರ್ಬೇಕಂತ, ಎಲ್ಲೂ ಹೋಗ್ಬಾರ್ದಂತೆ. ಈಗ ಈಗ ನಮ್ಮಂತವಿಂದ ಇಲ್ಲಿಗೆ ಎಷ್ಟು ದೂರ ಆಗ್ತದೋ, ಇನ್ನೊಂದು ಗಂಟೆ ದಾರಿ ಅವಳ ಗಂಡನ ಮನೆಗೆ. ಅಲ್ಲಿಗೆ ಕಳ್ಸಲ್ಲ ಅಂದ್ಬಿಟ್ಟಲ್ವೇ ನಿನ್ನ ಅಳಿ ಮೈನ ನಿನ್ನ ಮನೆಗೆ ಕರ್ಕೊಬಂದು ಇಕ್ಕೋತಾ ಇರೋದು? ಆ ಮನೇಲಿ ತಾನೇ ಇನ್ಯಾರವ್ರು ಅನ್ಕಂಡೆ? ಈ ಹೋದ್ರು ಇವರಿಬ್ಬರೇ, ಬಂದ್ರು ಇವರಿಬ್ಬರೇ ಆ ಮನೇಲುವೆ. ಈಗ ಅಲ್ಲಿಗೆ ಕಳ್ಸಲ್ಲ ಅಂದವರು ಇಲ್ಲಿಗೆ ಕರ್ಕೊಬಂದು ಅವರಿಬ್ರನ್ನೇ ಬಿಡೋಣ ಅಂದರೆ ಮಾವ ಒಪ್ತದೆ ಅಂತಿ? ಒಂದು ಕಿತ ಮಾತಾಡಿ ನೋಡೋಣ ತಗಳ, ಒಪ್ಪುದೇ ಒಪ್ಲಿ, ಒಪ್ಪದೇ ಇದ್ರೆ ನೀನು ಹೇಳ್ದಂಗೆ ಯಾರಿಗಾರ ಬಾಡಿಗೆನ ಕೊಡೋದು, ಇಲ್ಲ ಹಿಂಗೆ ಹೋಯ್ತಾ ಬರ್ತಾ ಕ್ಲೀನ್ ಮಾಡ್ಕೊಂಡಿರೋದು. ಅತ್ತಮ್ಮ, ನಂಗೊಂದು ಐಡಿಯಾ ಬರ್ತದೆ. ಈಗ ನಿನ್ನ ಚಿಕ್ಕ ಮಗ ಕಿಶೋರ ಒಳ್ಳೆ ಕಪ್ಪೆ ನುಂಗ್ದನ್ನದಂಗೆ ಆಡ್ತಾವನೆ, ನೆಟ್ಟಿಗೆ ಹೆಂಡತಿ ಮಕ್ಕಳು ಅಂತ ಬುದ್ಧಿನೇ ಬರ್ತಾ ಇಲ್ಲ ಅವನಿಗೆ. ಅವ್ನು ಯಾಕೆ ಇಲ್ಲಿ ತಂದು ಹಾಕ್ಬಾರ್ದು? ಅವಾಗ ಎಂಡ್ರು ಸಾಕು ಅಂದರೆ ಕಷ್ಟ ಸುಖ ಗೊತ್ತಾಯ್ತದೆ. ಇವ ಆಮೇಲೆ ನಮ್ಮೇಲೆ ತಪ್ಪು ತಿಳ್ಕೊಬೇಡ ನೀನು. ನಾನು ನಿನ್ನ ಮಗಂಗೆ ಹೊಸಿ ಭಯ ಭಕ್ತಿ ಬರಲಿ. ಅಲ್ಲಿದ್ರೆ ಒಟ್ಟಿಗೆ ಹಾಕ್ತಾರೆ, ಬಟ್ಟೆ ಕೊಡ್ತಾರೆ, ಇನ್ನೇನು ನಂಗೆ ತಿರ್ಗಾಡ್ತಾನೆ ಉಂಡಾಡಿ ಗುಂಡಂಗೆ. ಇಲ್ಲಿ ತಂದು ಹಾಕ್ರೆ ಎಂಡ್ರು ಅದು ಇದಕ್ಕೆ ಅಂತ ಕರಿತಾಳೆ, ಕೊಡು ಅಂತಾಳೆ, ಆವಾಗ ಭಯ ಬರ್ತದೆ. ಈಗ ಅಲ್ಲಿದ್ದರೆ ಎಲ್ಲದಕ್ಕೂ ನಿಮ್ಮನ್ನು ತೋರಿಸ್ತಾನೆ. ಅದು ಅಲ್ಲದೆ ಬೇರೆ ಮನೆಗೇನು ಕಳಿಸಿ ಅವಮಾನ ಆಗಂಗಿಲ್ವಲ್ಲ, ನಮ್ಮದೇ ಮನೆ ತಾನೇ. ಇಲ್ಲೆರಡು ದಿವಸ ಇದ್ದು ಬೇಕಾರೆ ಯಾವಾಗಾರ ಅಲ್ಲಿಗೂ ಬಂದಿರಲಿ. ಹಿಂಗೆ ಮಾಡಿದ್ರೆ ಹೊಸಿ ಜವಾಬ್ದಾರಿ ಬರ್ತದೇನೋ ಅಂತವ. ನೀನು ಹೇಳೋದು ಸರಿ ಕಣೋ, ಆದರೆ ನಿಮ್ಮ ಮಾವ ಒಪ್ಪಕ್ಕೆ, ನಿಮ್ಮ ಮಾವ ಒಪ್ಪಿದ್ರು ಕಿಶೋರ ಏನಂತಾನೆ?
ಈಗ ಇರೋ ಪರಿಸ್ಥಿತಿಲಿ ಅವ್ನಿಗೆ ಮಾತು ಹೇಳಿದ್ರೆ ನನ್ನ ಮನೆಯಿಂದ ಆಚೆ ಆಗ್ತೀಯೋ ಅಂತ ಅಂದ್ಬಿಟ್ರೆ. ಹ್ಞೂ ಕಣ್ರಿ, ಅತ್ತಮ್ಮ ಹೇಳೋದು ದಿಟ್ಟ. ಈಗ ಮೊನ್ನೆ ನಾವಿಲ್ಲದೆ ಇದ್ದಾಗಲೇ ಮಾವ ಇನ್ ಕುಟೆ ಹಂಗೆ ಜಗಳಕ್ಕಾದವನೇ ಆಸ್ತಿ ಕೊಡು ಅಂತವ. ಇನ್ನು ಮನೆಯಿಂದ ಆಚೆ ಕಳಿಸ್ತೀವಿ ಅಂದರೆ ನನ್ನ ಭಾಗ ನಾನು ಕೊಟ್ಟು ಕಳಿಸು ಅಂದ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಕಣೆ ಅತ್ತಮ್ಮ ಇಲ್ವೇ, ಈಗ ಗಡ್ರಿ ಮಿಡ್ರಿ ಅಂದರೆ ಎಗರಾಡ್ತಾನೆ. ನೈಸ್ ಮಾಡಿ ಅತ್ತಮ್ಮನೆ ಅಲ್ಲಿಂದ ಇಲ್ಲಿಗೆ ಸಾಗಾಕಿದ್ರೆ ಈ ಫಸ್ಟು ಸಿದಿಸಿಗೆ ಏನು ಬೇಕು ಅಂತ ಅನ್ಕೊಡೋಣ, ಆಮೇಲೆ ನಿನ್ನೆಂಡ್ರು ನಿನ್ನ ಹಣೆ ಬರ ಹೋಗು ಅಂದರೆ ಭಯ ಬರ್ತದೆ. ಈಗ ಮಾವ ಹಿಂಗಿರೋ ಬಾಯಿಯೂ ಅದೇ ಅನ್ನು. ಅತ್ತಮ್ಮ, ನಾನು ನಿನ್ನ ಕುಟೆ ಯಾವತ್ತೂ ಹೇಳಲ್ಲ, ಇವತ್ತು ಹೇಳ್ತೀನಿ ಕೇಳಿಸ್ಕೊ. ಮಾವಯ್ಯ ಮೈಸೂರು ಫ್ಯಾಕ್ಟ್ರಿನ ನಿನ್ನ ಮಗನ ಕೊಡಬಾರ್ದು ಅಂತಿಲ್ಲ, ಇಲ್ಲಿ ಫ್ಯಾಕ್ಟ್ರಿನೇ ಬಿಟ್ಕೊಟ್ಬಿಡ್ತಾನೆ. ಅರೆ ನಿನ್ನ ಮಗ ಎಲ್ಲಿ ಕೆಲಸದವ್ರು ನೋಡಿಸ್ಬಿಟ್ಟು ಇರೋ ಫ್ಯಾಕ್ಟ್ರಿ ಮಾರ್ಬಿಡ್ತಾನೋ ಅನ್ನೋ ಭಯ. ನೀನು ಹೇಳೋದು ದಿಟ ಕಣೋ, ಆದರೂ ಅವ್ನು ಹಿಂಗಾಡ್ತಾನೋ ಅಂತವ. ಹ್ಞೂ, ಈಗ ಅವಳುವೆ ಒಸಿ ಜೋರಾಗಿ ಅವಳೆ ಇವನ ಹತ್ರ ಒದ್ದಿ ಬುದ್ಧಿ ಕಲಿಸ್ತಾಳೆ. ಅದಕ್ಕೆ ಒಂದೆರಡು ದಿವಸ ಬಿಡೋಣ, ಆಮೇಲೆ ನೀನು ಬೇಜಾರು ಮಾಡ್ಕೊಬಿಡಕಂತಾಯಿ. ಅತ್ತಮ್ಮ, ಒಂದು ಕಿತ ಅನಿತಂತ ಫಸ್ಟ್ ಮಾತಾಡೋಣ, ಅವಳ ಬಾಯಲ್ಲಿ ಏನು ಬರ್ತದೆ ನೋಡಿಕೊಂಡು ಆಮೇಲೆ ಕಿಶೋರಂತ ಮಾತಾಡೋಣ. ಯಾಕೆಂದರೆ ಅವಳು ಹೇಳಿದ್ರೆ ಅವ್ನು ಕೇಳಾರು ಕೇಳ್ತಾನೇನೋ. ಅಯ್ಯೋ ಸುಮ್ಕಿರ್ ಸಸಿ, ಎಲ್ಲಿ ಕೇಳೋನು? ಅವತ್ತು ಅವಳು ಹೊಡೆದಿದ್ದಕ್ಕೆ ನನಗೂ ಅವನಿಗೂ ಜಗಳ ಆಗಿದ್ದು. ಎತ್ನ ಕೊಡಕ್ಕಿಲ್ಲ ತಮ್ಮ, ನೀನು ಹೋಗಿ ಅವನ ಹತ್ರ ಜಗಳ ಆಡಕ್ಕೋದಿಯೇ? ಏನ್ಲ ಕೊಡೋಣ, ಅಷ್ಟೊತ್ತು ಕಾಲೇ ಕುಡ್ದು ಬಂದಿದ್ನ ಏನೋ ಅಯ್ಯೋ ಅಂತ ಅವಳ ಮೇಲೆ ಬಿದ್ದ. ನಾನು ಹೋದ್ರೆ ನನ್ನ ಮೇಲೆ ಎಗರಾಡ್ದ. ನಿಮ್ಮ ಅಪ್ಪಂದು ಎಲ್ಲಿ ದೊಡ್ಡದಾಯ್ತದ ಅಂದ್ಬಿಟ್ಟು ನಾನು ಸುಮ್ಕಾಗೋದೆ. ಅಷ್ಟೊತ್ತಿಗೆ ಪವಿ ಬಂದು ಏನು ಎತ್ತ ಸತೀಶಣ್ಣಂಗೆ ಹೇಳ್ತೀನಿ ಇಲ್ಲು, ನಾನೇ ಸುಮ್ಕಿರ್ಸ್ದೆ. ಅಲ್ಲ ಕಣ್ ಸತೀಶ, ಆ ಹುಡುಗನ್ ನೋಡ್ಕೊ ಬಂದಿದ್ದೀರಲ್ಲ, ಅವನು ನಮ್ಮ ಕಿಶೋರಂಗೆ ಅಲ್ಲ ತಾನೇ? ಏ ಬಿಡ್ತೋನು, ಒಳ್ಳೆ ಮಾತು ಹೇಳ್ದೆ. ನಾನೆಲ್ಲ ಕಣೆಯವ್ವ ನಿನ್ನ ಗಂಡ ನೋಡಿರೋದು. ಅದು ಅಲ್ದೆಯಾ ಮಾವಯ್ಯ ನೋಡೋದು ಅಂತಲ್ಲ, ಹುಡ್ಗನ್ ನೋಡಿದ್ರೇನೆ ಗೊತ್ತಾಯ್ತದೆ ಅಂತ ಬುದ್ಧಿಗಳಿಲ್ಲ ಅಂತವ. ಒಳ್ಳೆ ಕೆಲಸಲ್ಲವನೇ ಸಂದಕ್ಕೆ ಹೋದವನೇ. ಹಂಗೆ ಕೆಟ್ಟ ಚಟಗಳು ಮೈಗಂಟಿಸ್ಕೊಂಡಿರೆ ಅವ್ರ ಅಪ್ಪ ಬಿಟ್ಟ ಆಸ್ತಿನ ಇನ್ನೂ ಉಳಿಸ್ಕೊಂಡಿರೋನೆ. ಆ 2 ಎಕರೆ ಹೆಂಗೆ ಬಿಟ್ಟೋಗಿರೋ ಅದು ಹಂಗೆ ಇದೆ, ಮನೇನೂ ಹಂಗೆ ಇದೆ. ಇವ್ನು ದುಡ್ದು ಇವ್ನ ಕಾಲ ಮೇಲೆ ನಿಂತ್ಕೊಂಡವನು, ಅದು ಕಷ್ಟಪಟ್ಟು ಓದಿ. ಹಂಗೆ ಕೆಟ್ಟ ಹುಡುಗ ಆಗಿದ್ರೆ ಇವೆಲ್ಲ ಎಲ್ಲಿ ಮಾಡೋಕ್ಕಾತಿತ್ತು? ನೋಡಿದ್ರೆ ಹಂಗೆ ಅನ್ಸಕ್ಕಿಲ್ಲ ಬಿಡತ್ತಮ್ಮ, ನೀನೇ ಅನುಮಾನ ಬೀಳ್ಬೇಡ. ಹಂಗೇನಾರ ಬಿಟ್ಟೇವ ನಾವು? ಅಯ್ಯೋ ಕಣಯ್ಯಪ್ಪ, ಇರೋಳೊಬ್ಳು ಮಗಳು, ನನಗೆ ಜೀವ ಅದೇ ಬಡ್ಕತ್ತದೆ. ನಿಮ್ಮ ಮಾವ ಮನೇಲಿ ಅಂದಾಗಲೇ ನನಗೊಂಥರ ಆಯಿತು, ನಾಲ್ಕು ಜನ ಮುಂದೆ ಹೆಂಗೆ ಹೇಳ್ಕೊಳ್ಳೋದು ಅಂತವ. ಇನ್ನೇನಾರ ಕೆಟ್ಟ ಚಟ ಇದ್ದರೆ ಯವ್ವ ಯವ್ವ ನನ್ನ ಕೈಲ ಹಾಕಿಲ್ಲ ತಡ್ಕೊಳಕ್ಕೆ. ಏ ಸುಮ್ಕಿರತ್ತಮ್ಮ, ನೀವು ಒಳ್ಳೆ, ಅದಕ್ಕೆ ಯಾಕೆ ಭಯಪಟ್ಟಿರಿ? ಹಂಗೆಲ್ಲ ಇದ್ರೆ ಮಾವ ನೋಡೋರೆ. ನಾಳೆ ಹೆಚ್ಚು ಕಡಿಮೆ ಅಂದ್ರೂ ಇವ್ರಿಲ್ವೇ ಬಿಡ್ತಾರ ಅವನ್ನ? ಅಯ್ಯೋ ಸಸಿ ಸುಮ್ಕಿರವ, ಬೇರೆಯವ್ರ ಹೆಣ್ಮಕ್ಳು ನೋಡ್ತೀವಲ್ಲ ಅವ್ರ ಕತೆ ಯಾಕೆ ಕೇಳಿ. ಒಂದ್ಕಿತ ಮದುವೆ ಆಗಂಟ ಆದ್ಮೇಕೆ ಯಾರೇನು ಮಾಡ್ಕೊಳಕ್ಕಾದತ್ತು? ಕಟ್ಕೊಂಡಿದ್ದಾನೆ ಬರುಕ ಹೆಣ್ಮಕ್ಳು ಅನುಭವಿಸ್ಬೇಕು ಸಾಯಗಂಟ. ಅಯ್ಯೋ ಆಮೇಲೆ ಯಾವ ಹಣೆ ಬರೋ ತಾಯಿ, 2 ದಿವಸ ಮದುವೆ ಆಗದೆ ಇದ್ರೆ ನಿಧಾನಕ್ಕಾಗಲಿ. ಕೆಟ್ಟ ನನ್ನ ಮಕ್ಳಿಗಂತೂ ಯಾವ ಹೆಣ್ಮಕ್ಳನ್ನ ಕೊಡಬಾರ್ದು ಅನಿಸ್ತದೆ. ನೀನು ಯಾವ ಪುಣ್ಯ ಮಾಡಿದ್ದು ನಮ್ಮ ಸತೀಶನ್ ಕಟ್ಕೊಂಡೆ. ಹಾಂ ಹೇಳು ಹೇಳತ್ತಮ್ಮ, ಇನ್ನೊಂದು ಕಿತ ಹೇಳು. ಹಾಂ ಸುಮ್ಕಿರತ್ತೆ ನೀವೊಳ್ಳೆ, ಇವ್ರು ನೊಗುಳ್ಕ ಬರಬೇಡ್ರಿ. ಇವರು ಮದುವೆ ಹೊಸದ್ರಲ್ಲಿ ಆಡಿದ ಅವತಾರ ನೋಡಿದ್ರೆ ನಾನೇ ಬಿಟ್ಟು ಓಡೋಬಿಡೋಣ ಅನ್ಸಿತ್ತು, ಅಷ್ಟು ಭಯ ಆಗೋಗಿತ್ತು. ನೀ ಏನು ಏನು ಮಾಡ್ದ ಅಂಥದ್ದು? ಹಾಂ ಅದು ಅತ್ತಮ್ಮ ಏನಿಲ್ಲ ಬಿಡಿ, ಅದೇನೂ ಇಲ್ಲ, ತಮಾಷೆ ಮಾಡಿದೆ. ಅವಾಗ ಕಿಚ್ಚಾಡೋರು ಅರ್ಚಾಡೋರು ಕೋಪ ಮಾಡ್ಕೊಳ್ಳೋರಲ್ಲ ಅದೇ. ಏ ಕಳ್ಳಿ ಏನೋ ಮುಚ್ಚಿಕ್ತಾ ಇದ್ದಿ. ಹ್ಞೂ ನಂಗೆ ಗೊತ್ತಿಲ್ವೇ?
ಆವಾಗ ಹುಡುಗ ಅಲ್ವೇ, ಆಡ್ತಾನೆ. ಈಗ ಬತ್ತ ಬತ್ತ ಜವಾಬ್ದಾರಿ ಬತ್ತಲ್ಲ, ತಿಳ್ಕೊಂಡ. ಅರೆ ನಿನ್ನ ಕಿಸರು ನೋಡು ಹೆಂಗೆ, ಏನು ಬರಲಿಲ್ಲ ಅವನಿಗೆ, ಜವಾಬ್ದಾರಿನೂ ಇಲ್ಲ ಜವಾಬ್ದಾರಿನೂ ಇಲ್ಲ. ಇನ್ನು ಅವಳೇನಾರ ಮಗ್ಗ ಪಗ್ಗ ಎತ್ಕೊಂಡ್ರೆ ಆಮೇಲೆ ಅದನ್ನೂ ಎಲ್ಲ ನಮ್ಮ ತಲೆ ಮೇಲೆ ಕಟ್ಬಿಡ್ತಾನೋ ಅನ್ನೋ ಭಯ ನನಗೆ. ಅದಕ್ಕೆ ಕಣತ್ಮೋ ನಾನು ಹೇಳ್ತಾ ಇರೋದು, ಅವನಿಗೆ ಭಯ ಬರೋ ಗಂಟ ಈ ಮನೇಲಿ ಬಿಡು, ಆಮ್ಯಾಗ ಭಯ ಬಂದ್ಮೇಕೆ ಬೇಕಾದ್ರೆ ಮತ್ತೆ ಮನೆಗೆ ಸೇರ್ಸ್ಕೊಳ್ಳೋಣ, ಅವು ಅಷ್ಟೊತ್ತು ಪವಿ ಗಣ್ಣು ಹೆಂಗೆ ಏನು ಅಂತ ಗೊತ್ತಾಯ್ತದೆ ಅಂತ. ಏನೋ ಅಪ್ಪ, ನಿನ್ನ ಮಾತು ನನಗೆ ನಾನು ಯೋಚನೆ ಮಾಡ್ತೀನಿ. ಆದರೂ ಮಾತ್ರ ಪವಿ ಗಂಡ ನಿನ್ನಂತವನೇ ಆಗ್ಬಿಟ್ರೆ ಸಾಕು ಕಣೋ. ನಮ್ಮ ಕಿಶೋರ್ ನಂಗೆ ಏನಾರ ಆಗೋದ್ರೆ ಯವ್ವ ಯವ್ವ, ನನ್ನ ಕೈಲಿ ತಡೆಯೋಕ್ಕಾಗಿಲ್ಲ. ಇದೇನಿದು, ಈ ಹುಡುಗಿ ಇಲ್ಲ ನಿಂತದಲ್ಲ, ಮನೆಗೆ ಯಾರೂ ಇಲ್ವೇ? ಬನ್ನಿ. ಅದು ನಾನು ನಿಮ್ಮ ತಂದೆಯವರು ಬರಕ್ಕೆ ಹೇಳಿದ್ರು, ಅದಕ್ಕೆ ಬಂದೆ. ನಿಮ್ಮ ತಂದೆಯವರು ಯಾರೂ ಇಲ್ವಾ? ಮನೇಲಿ ಯಾರಿದ್ದಾರೆ? ಕಣ್ ಕಾಣಿಸ್ತಿಲ್ವಾ? ನಾ ಇಲ್ಲೇ ಗಡ್ಗಮ್ದಾಗ ನಿಂತೀವ್ನಿ. ಮನೇಲಿ ಯಾರೂ ಇಲ್ಲ, ಎಲ್ಲ ಆಚ್ಕೋಗೋರೆ. ಏನಾಗಬೇಕಾಗಿತ್ತು? ಅದು ನಿಮ್ಮ ತಂದೆನೇ ಫೋನ್ ಮಾಡಿ ಬರಕ್ಕೆ ಹೇಳಿದರು, ಅದಕ್ಕೆ ಬಂದೆ. ಮನೆಗೆ ಯಾರೂ ಇಲ್ಲ ಅನಿಸ್ತದೆ. ಕನ್ನಡ ಅರ್ಥ ಹಾಕಿಲ್ವೇ? ಯಾರೂ ಇಲ್ಲ, ಎಲ್ಲ ಹಚ್ಕೋಗೋರೆ. ಈಗ ಮನೇಲಿ ಯಾರೂ ಇಲ್ಲ, ಅಪಾಯ ಬಂದಾಗ ಫೋನ್ ಮಾಡೋಕೆ ಕೇಳ್ತೀನಿ. ಇದೇನು ಈ ಹುಡುಗಿ ಹಿಂಗೆ ಮಾತಾಡ್ತದೆ? ಏನೋ ಒಂಥರ ಸಿಟ್ಟಿನಲ್ಲಿ ಮಾತಾಡ್ತದಲ್ಲ. ಸತೀಶಣ್ಣ ಅವರು ಇಲ್ವಾ? ಒಂದು ಫೋನ್ ಮಾಡಿ. ಸತೀಶಣ್ಣ ಅವ್ವ ಎಲ್ಲ ಹೊಸ್ಮಂತಕ್ಕೆ ಹೋಗೋರೆ. ಫೋನ್ ನಿಮ್ಮ ಹತ್ರ ಇಲ್ವೇನು? ಅಯ್ಯೋ, ಅದು ಫೋನ್ ಗಾಡೀಲಿ ಇಟ್ಬಿಟ್ಟು ಬಂದಿದ್ದೀನಿ, ಅದಕ್ಕೆ ನೀವು ಮಾಡ್ತೀರಾ ಅಂತ ಮಾಡಿ ಅಂತ. ನನಗೆ ಓದ್ಕೊಳ್ಳೋ ಕೆಲಸ ಅದೇ, ಈಗ ನಾನು ಯಾರಿಗೂ ಫೋನ್ ಮಾಡ್ಕೊ ಕೂತ್ಕೊಳ್ಳೋಕ್ಕಿಲ್ಲ. ನೀವು ಹೋಗಿ ಅಪ್ಪ ಬಂದ ಮೇಲೆ ಹೇಳ್ತೀನಿ. ಒಂದು ಗ್ಲಾಸ್ ನೀರು ಕೊಡ್ತೀರಾ? ನೀರಾ? ಇಲ್ಲ ನಿಂತೀರಿ, ತತ್ತೀನಿ. ಒಳ್ಳೆ ತಲೆ ತಿಂತಾನೆ, ಬಂದು ಹೋಗೋದು ಬಿಟ್ಟು ಹೋಗು ಹೋಗು ಅಂತ ಹೇಳ್ತೇವನೆ, ಹಂಗೆ ನಿಂತವನು. ಅದು ಬೇಡ ಬಿಡಿ, ನೀರು ಬೇಡ. ಮಾಡೋಕ್ಕೇನು ಕೆಲಸ ಇಲ್ವಾ? 20 ಸರಿ ಅವತಾರಗಳಾಡ್ತಿದ್ದೀರಲ್ಲ. ಅಯ್ಯೋ ಇದೇನು ಹುಡುಗಿ ಹಿಂಗೆ ಮೈ ಮೇಲೆ ಬೀಳ್ತಾಳೆ, ಒಳ್ಳೆ ಬಜಾರಿ ಥರ ಮಾತಾಡ್ತಾಳೆ. ಅವತ್ತು ನೋಡೋರು ಸೈಲೆಂಟ್ ಆಗಿದ್ಲು, ನೀರು ಕೇಳೋರು ಗೊಣಗಾಡ್ತಾಳೆ. ಒಂದು ಕುತ್ಕೊಳ್ಳೋದು ಅಂತ ಹೇಳೋದು ಬೇಡವಾ? ಜಮೀನ್ದಾರು ನೋಡೋರು ಹಾಗೆ, ಅವ್ರ ಮಗಳು ಯಾಕೆ ಹಿಂಗೆ? ಅದು ನೀವು ನನ್ನ ಯಾರು ಅನ್ಕೊಬಿಟ್ರಾ? ನಾನು ಗೊತ್ತಾಗ್ಲಿಲ್ವಾ? ಗೊತ್ತಾಗದೆ ಹೋಗಿದ್ರೆ ಮನೆಯೊಳಗೆ ಸೇರಿಸ್ತಾ ಇಲ್ಲ, ಗೊತ್ತಾಗಿರೋದಕ್ಕೆ ಸುಮ್ಕೆ ಇರೋದು. ಅದು ಏನು ಮಾಡ್ತಾ ಇರೋದು ನೀವು? ಹೇಳಿದ್ನಲ್ಲ ಓದ್ತಾ ಇದ್ದೀನಿ ಅಂತವ. ಅದೇ ಏನು ಓದ್ತಾ ಇದ್ದೀರಾ? ಯಾವ ಕಾಲೇಜು? ನಾನು ಯಾವ ಕಾಲೇಜಾರು ಇರ್ತೀನಿ, ಅದನ್ನ ಕಟ್ಕೊಂಡು ನಿನಗೇನು? ಓದ್ತಾ ಇದ್ದೀನಿ, ಅದನ್ನು ನೀನು ಕಟ್ಕೊಂಡು ಹಿಂಗೇನು? ಅಪ್ಪನ ಹುಡ್ಕೊ ಬಂದೆ ತಾನೆ, ಅಪ್ಪ ಇಲ್ಲ ಅಂದೆ ತಾನೆ.
ಅಲ್ಲ, ಯಾಕೆ ಇಷ್ಟೊಂದು ಸಿಟ್ಟಾಗಿ ಮಾತಾಡ್ತಿದ್ದೀರಾ? ನೋಡಿದ್ರೆ ಅವತ್ತು ಮಾತೇ ಆಡಲಿಲ್ಲ. ನೀವು ಯಾವಾಗಲೂ ಹಿಂಗೆ ಮಾತಾಡೋದಾ? ನಾನು ಯಾವಾಗಲೂ ಹಿಂಗೆ ಮಾತಾಡೋದು. ಮಾತಾಡ್ದಿರೋದ್ರೆ ಮಾತಾಡೋಕ್ಕಿಲ್ಲ, ಮಾತಾಡೋರು ಹಿಂಗೆ ಮಾತಾಡ್ತೀನಿ. ಯಾಕೆ ಇಷ್ಟ ಆಯ್ತಿಲ್ವೇ? ಅದು ನಾನು ನಿಮ್ಮ ಹತ್ರ ಮಾತೇ ಆಡಿರ್ಲಿಲ್ವಲ್ಲ, ಅದಕ್ಕೆ ಗೊತ್ತಿಲ್ಲ. ಈಗ ಗೊತ್ತಾಯ್ತಲ್ಲ. ಅದು ನಿಮ್ಮ ಕುಟ ಹೊಸಿ ಮಾತಾಡಬೇಕಾಯ್ತು, ತಪ್ಪು ತಿಳ್ಕೊಬೇಡಿ. ನಿಮಗೆ ಒಪ್ಪಿಗೆ ಅದೋ ಇಲ್ಲ ಬಲವಂತಕ್ಕೆ ಮಾಡ್ಕೊತಾ ಇದ್ದೀರೋ? ನಾನು ಯಾತಕ್ಕಾರ ಮಾಡ್ಕೋತೀನಿ, ನಿಂಗೆ ಯಾಕೆ? ಅಲ್ಲ, ಇದೇನು ಹಿಂಗನ್ಬಿಟ್ರಿ? ನೀವು ಮನ್ಸು ಬಿಚ್ಚಿ ಮಾತಾಡ್ದಿರೋದ್ರೆ ನನಗೆ ಹೆಂಗೆ ಅರ್ಥ ಆಗಬೇಕು? ಈಗ ನಾನು ಒಪ್ಕೊಂಡಿವ್ನಿ, ಈಗ ನೀವು ನೋಡೋರು ಹಿಂಗೆ ಮಾತಾಡಿದ್ರೆ ನಾನೇನು ತಿಳ್ಕೊಳ್ಳಿ? ನಾಳೆ ಹೆಚ್ಚು ಕಡಿಮೆ ಅಂದರು ನಂಗೆ ಯಾರೂ ಇಲ್ಲ, ನಾನು ಒಬ್ಬನೇ ಇರೋದು. ಇಷ್ಟು ಉಗಿತಾ ಇವನಿ, ಹಂಗೂ ಅರ್ಥ ಮಾಡ್ಕೋತಲ್ಲ, ತೊಲ್ಗೋದೇ ಇಲ್ಲ ಅಂತಾನೆ. ನೋಡಿ, ನೀವು ನನ್ನ ಕೂಟ ಏನು ಮಾತಾಡೋಂಗಿಲ್ಲ. ಏನೋ ಮಾತಾಡಂಗಿದ್ರೆ ಅಪ್ಪ ಏನೋ ಸತೀಶ್ ಅಣ್ಣನ ತಗೋ ಮಾತಾಡಿ. ನನಗೆ ಇವಾಗ ಓದ್ಕೊಳಕ್ಕದೇ ನಾನು ಹೋಗ್ತೀನಿ. ನೀವು ಅವ್ರು ಬರೋಂಗೆ ಕಾಯಂಗಿದ್ರೆ ಈಚೆ ಜಗಲಿ ಕಟ್ಟೆ ಮೇಲೆ ಕೂತೀರಿ, ಅವ್ರು ಬರ್ತಾರೆ, ಅವಾಗ ಮಾತಾಡ್ಕೊಂಡು ಹೋಗಿರಂತೆ. ಅಯ್ಯೋ ದೇವ್ರೇ, ಇದೇನಿದು, ಈ ಹುಡುಗಿ ಹಿಂಗೆ ಮಾತಾಡ್ತಾವಳೆ? ಅವತ್ತು ನೋಡಿದ್ರೆ ಅಷ್ಟು ಚಂದಾಕಿದ್ಲು, ಇವಳು ಹಿಂಗೆ ಆದರೆ ನನ್ನ ಗತಿ ಏನಪ್ಪ? ಇದು ಯಾಕೋ ಸರಿ ಕಾಣಿಸ್ತಾ ಇಲ್ವಲ್ಲ. ಅಲ್ಲ, ಅಷ್ಟು ದೂರದಿಂದ ಬಂದೀವಿ, ಒಂದು ಕುತ್ಕೊಳ್ಳಿ, ನೀರೋ ಕಾಪಿನೋ ಏನು ಎತ್ತ ಅಂತ ಒಂದು ರೀತಿ ನೀತಿ ಇಲ್ವೇ ಮಾತಾಡೋಕ್ಕೆ? ಹಿಂಗಂದಾಗ ಮಾತಾಡ್ಬಿಟ್ಲು. ಜಮೀನ್ದಾರು ನೋಡೋರು ಅಷ್ಟು ದೊಡ್ಡವರು, ಇವಳು ನೋಡೋರು ಹಿಂಗವಳೆ, ಇವ್ರು ನೋಡೋರು ಮನೆ ಅಳಿಯ ಬೇರೆ ಅಂತಾರೆ. ಹೆಂಗಪ್ಪ ನನ್ನ ಗತಿ? ಫಸ್ಟ್ ರಂಗಸಮ್ಮನ ವಿಷಯ ಮಾತಾಡಬೇಕು. ಹ್ಞೂ ಹ್ಞೂ ಈ ಹುಡುಗಿ ಮಾತಿನ ವರ್ಷೆ ನೋಡ್ತಾ ಇದ್ರೆ ಈ ಹುಡುಗಿಗೆ ಇಷ್ಟ ಇಲ್ದಂಗೆಲ್ಲೋ ಒಪ್ಪಿಸೋರೆ ಅನಿಸ್ತದೆ. ಇದೇನು ಎತ್ತ ಅಂತ ತಿಳ್ಕೊಳ್ಳೋ ಗಂಟ ನಾನು ಮುಂದುವರಿಯೋಕ್ಕಿಲ್ಲ. ನಾಳೆ ಏನಾರು ಹೆಚ್ಚು ಕಡಿಮೆ ಆದರೆ ಯಾಕೆ ಬೇಕು? ಅವಳಿಗೆ ಇಷ್ಟ ಇಲ್ದಿರೋ ಮದುವೆ ಮಾಡ್ಕೊಂಡು ನಾನು ಎಣಗಿಸೋದು ಎಲ್ಲ ಬೇಡವೇ ಬೇಡ. ಫಸ್ಟ್ ಎಲ್ಲರ ಹತ್ರ ಮಾತಾಡ್ಬಿಟ್ಟು ಸರಿ ಬಂದರೆ ಅಷ್ಟೇ ಮುಂದುವರಿತೀನಿ. ನನ್ನ ಕೈಲ ಹಾಕಿಲ್ಲ ಈ ತಲೆನೋಗಿಲ್ಲ ತಿಗ ಸರ್ ಇದು ಮಾಡ್ಕೊಳಕ್ಕೆ. ಓಯ್ ಹೋಗತ್ತಾಗೆ. ಏಯ್, ಯಾರು ನೀನು? ಏನು ಮನೆ ಒಳಗೆ ಬಂದಿದ್ದಿಲ್ಲ? ಅದು ನಾನು ಜಮೀನ್ದಾರು. ಹ್ಞೂ, ಇದು ಜಮೀನ್ದಾರು ಮನೆಯಾ? ನೀನ್ಯಾರು? ಇಲ್ಲಿವರೆಗೂ ಯಾಕೆ ಬಂದಿದ್ದಿ? ಏನೇನಾರು ಮಾಡಕ್ಕೆ ಬಂದಿರೋನೆ, ಇಲ್ಲ ಭಿಕ್ಷೆ ಬೇಡಕ್ಕೆ ಬಂದಿರೋನೆ? ಅಯ್ಯೋ, ಇಲ್ಲ ಇಲ್ಲ, ಹಂಗೆಲ್ಲ ಮಾತಾಡ್ಬೇಡ್ರಿ. ನಾನು ಯಾರು ಅಂತ ಗೊತ್ತಿಲ್ಲ ನಿಮಗೆ? ಅಷ್ಟಕ್ಕೂ ನೀವೇ ಫಸ್ಟ್ ಹೇಳಿ. ಇದಪ್ಪ ವರ್ಷೆ, ನಮ್ಮ ಮನೆಗೆ ಬಂದು ನನ್ನ ಯಾರು ಅಂತ ಕೇಳ್ತೀಯ? ಜಮೀನ್ದಾರು ಜಮೀನ್ದಾರು ಅಂತಿದ್ದಿಲ್ಲ, ಅವ್ರ ಮಗ ನಾನೇಯ. ಯಾಕೆ ಬಂದೆ? ಯಾರು ನೀನು? ಕಳ್ಳನೆ, ಬಿಕ್ಸಿದ್ದೋನೆ, ಯಾರು ನೀನು? ಅಯ್ಯೋ, ನೀವೇ ನೀವು ಹಿಂಗೆಲ್ಲ ಮಾತಾಡ್ತಾ ಇದ್ರಲ್ಲ. ನಾನು ಹಂಗಲ್ಲ, ನಾನು ರಂಗಸಮಣ ಕಲ್ಸಿರೋ ಮದುವೆ ಗಂಡು. ಯಾರು ಮದುವೆ ಗಂಡ? ಯಾರು ಪವಿಗೆ ನೋಡಿರೋ ಹುಡುಗ ನೀನೇಯಾ? ಹಾಂ, ಹ್ಞೂ ಹ್ಞೂ. ಏನು ಬಂದಿದ್ದು? ಅದು ಜಮೀನ್ದಾರ ಬರೋಕ್ಕೆ ಕೇಳಿದ್ರು, ಅದಕ್ಕೆ ಬಂದೆ. ಇಷ್ಟೊತ್ತಿನಾಗೆ ನಿಂಗೆ ಯಾವ ಜಮೀನ್ದಾರು ಸಿಗೋಕ್ಕಿಲ್ಲ, ಅವ್ರಿಗೆ ಫೋನ್ ಮಾಡ್ಬಿಟ್ಟು ಬಾ. ಹ್ಞೂ, ಹೇಳಿದ್ರು ಹೇಳಿದ್ರು. ಮತ್ತೆ ಗೊತ್ತಾಯ್ತು ತಾನೇ, ಇನ್ನೂ ಯಾಕೆ ಇಲ್ಲಿ ನಿಂತಿದೆ ಒಂಡು? ಅಯ್ಯೋ ದೇವ್ರೇ, ಇವನೇನ ಚಿಕ್ಕ ಮಗ ಹೆಂಗಾಡ್ತಾನಪ್ಪ? ಇವ್ರನ್ನೆಲ್ಲ ನೆನ್ಸ್ಕೊಂಡು ನಾನು ಹೆಂಗಪ್ಪ ಮದುವೆ ಆಗಲಿ?